ಎಲ್ಲರಿಗೂ ನಮಸ್ಕಾರ. ಧರ್ಮವಾಹಿನಿ ಅನ್ನುವಂತಹ ಧರ್ಮ ಪ್ರಸಾರದ ಒಂದು ಪ್ರಕ್ರಿಯೆ ಪ್ರಾರಂಭವಾಗ್ತಾ ಇದೆ. ಧರ್ಮವಾಹಿನಿಯ ಸಂಯೋಜಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆ ಅಂತ ಹೇಳಿದರೆ, ಮನುಷ್ಯನ ಜೀವನದ ಉದ್ದೇಶವಾದಂಥ ನಾಲ್ಕು ಪುರುಷಾರ್ಥಗಳಲ್ಲಿ ಮೊಟ್ಟ ಮೊದಲನೆಯದೇ ಧರ್ಮ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥದ್ದು ನಾಲ್ಕು ಪುರುಷಾರ್ಥ. ಅದರಲ್ಲಿ ಮೊಟ್ಟ ಮೊದಲಿಗೆ ಅಡಿಪಾಯವಾಗಿರುವಂಥದ್ದು, ಬುನಾದಿಯಾಗಿರುವಂಥದ್ದು ಯಾವುದು ಅಂತ ಹೇಳಿದರೆ ಧರ್ಮ ಅನ್ನುವಂಥದ್ದು. ಧರ್ಮದ ಮೇಲೆ ನನ್ನ ಅರ್ಥ, ನನ್ನ ಎಲ್ಲ ಸಂಪತ್ತು ಸಮೃದ್ಧಿ ಎಲ್ಲವೂ ಕೂಡ ಅರ್ಥ. ಆ ಒಂದು ಪ್ರಾಮಾಣಿಕವಾದಂಥ ಅರ್ಥ ಸಂಪಾದನೆಯಿಂದ ನಾನು ಕಾಮ ಅಂದರೆ ನನಗೇನು ಬೇಕೋ ಎಲ್ಲವನ್ನೂ ಕೂಡ ಪಡೆದುಕೊಳ್ಳುವಂಥದ್ದು. ಯಾವುದನ್ನೂ ಕೂಡ ನಮ್ಮಲ್ಲಿ ತೆಗೆದಾಕಲಿಲ್ಲ. ಆ ಸಂಪಾದನೆಯೂ ಬೇಕು, ಅದರ ಉಪಯೋಗವೂ ಬೇಕು, ಅದನ್ನು ನಾನು ಅನುಭವಿಸಬೇಕು. ಕೊನೆಯದಾಗಿ ಮೋಕ್ಷ. ಧರ್ಮದ ಮೂಲಕ ಇವನ್ನು ಪಡೆದು ಇದನ್ನು ಅನುಭವಿಸಿ ಕೊನೆಯದಾಗಿ ಮೋಕ್ಷವನ್ನು ಪಡೆಯುವಂಥದ್ದು, ಇದು ನಮ್ಮ ಉದ್ದೇಶ. ಇದಕ್ಕೆ ನಮಗೆಲ್ಲರಿಗೂ ಬೇಕಾಗಿರುವಂಥದ್ದು ಮೊಟ್ಟ ಮೊದಲಿಗೆ ಧರ್ಮ ಪ್ರಜ್ಞೆ ಮತ್ತು ಧರ್ಮದ ಅನುಷ್ಠಾನ. ಆ ಧರ್ಮ ಪ್ರಜ್ಞೆ ಮತ್ತು ಧರ್ಮದ ಅನುಷ್ಠಾನ ನಮಗೆ ಧರ್ಮವನ್ನು ತಿಳಿದುಕೊಳ್ಳುವುದರ ಮೂಲಕ ಸಾಧ್ಯವಾಗ್ತದೆ. ಇಂತಹ ಒಂದು ಸಾರ್ಥಕ ಪ್ರಯತ್ನವನ್ನು ಧರ್ಮವಾಹಿನಿ ಕೈಗೊಂಡಿದೆ. ಈ ಒಂದು ಪ್ರಯತ್ನ ಯಶಸ್ವಿಯಾಗಲಿ, ಫಲಪ್ರದವಾಗಲಿ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಈ ಒಂದು ಧರ್ಮ ರಕ್ಷಣೆಯ ಯಜ್ಞದಲ್ಲಿ, ಈ ಒಂದು ಕೈಂಕರ್ಯದಲ್ಲಿ ಭಾಗವಹಿಸೋಣ ಅಂಥೇಳಿ ನಾನು ಆಶಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ನನ್ನ ಧರ್ಮವಾಹಿನಿ ಏನು ಬಂದಿದೆ, ವಾಹಿನಿಗೆ ಎಲ್ಲ ರೀತಿಯ ನನ್ನ ವಿಶಸ್ ಇದೆ. ಇದು ಅಚ್ಚುಕಟ್ಟಾಗಿ ಎಲ್ಲ ಇಡೀ ಕರ್ನಾಟಕ ಎಲ್ಲ ಇಡೀ ನಮ್ಮ ಹಿಂದೂ ದೇಶದಲ್ಲೇ ಒಂದು ವಿಶಿಷ್ಟವಾದ ಲೀಡಿಂಗ್ ವಾಹಿನಿಯಾಗಿ ಹೊರಹೊಮ್ಮಲಿ, ನಮ್ಮ ಸನಾತನ ಧರ್ಮನ ಎಲ್ರಿಗೂ ಬಿತ್ತರಿಸಲಿ ಅಂತ ನಾನು ಕೇಳ್ಕೊಳ್ತೀನಿ. ಇದಕ್ಕೆ ಎಲ್ಲ ರೀತಿಯ ಶುಭಾಶಯಗಳು.
ಈ ವಾಹಿನಿ ಧರ್ಮ ಪ್ರಚಾರಕ್ಕಾಗಿ ಮೀಸಲಾಗಿದೆ, ಧರ್ಮವಾಹಿನಿ ಅಂತ. ಈ ವಾಹಿನಿಗೆ ನಮ್ಮೆಲ್ಲರದು all the best, all the best. ಒಳ್ಳೆಯದಾಗಲಿ, ಶುಭವಾಗಲಿ. ನಮ್ಮ ಗುರುಗಳ ಆಶೀರ್ವಾದ ಸದಾ ಆ ವಾಹಿನಿ ಮೇಲಿದ್ದು ಸದಾ ತಲೆ ಮೇಲಿದ್ದು ಕಾಪಾಡಲಿ.
ನಮ್ಮ dharmavahini ಚಾನಲ್ನವರು ಈ ಇಂಥ ಉತ್ತಮವಾದ ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಅವರು ಧಾರ್ಮಿಕವಾಗಿ ಏನೇನು ಇದಿರುತ್ತೆ ಕರ್ನಾಟಕಾದ್ಯಂತ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಅವರ ವಾಹಿನಿಯು ಇದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಯಶಸ್ಸನ್ನು ಪಡೀಲಿ ಅಂಥೇಳಿ ಕೇಳ್ಕೊತಾ ಇದ್ದೀನಿ ನಾನು. ಆ ಗುರುವರ್ಯರು ಅವ್ರು ಮಾಡಿರೋ ಸೇವೆನ ಪರಿಗಣಿಸಿ ಅವ್ರಿಗೆ ಇನ್ನೂ ಹೆಚ್ಚಿನ ಯಶಸ್ಸನ್ನು ಕೊಡಲಿ. ಈ ವಾಹಿನಿ ಬರೀ ಕರ್ನಾಟಕ ಇದರಲ್ಲೇ ಅಲ್ಲ, ಬೇರೆ ಎಲ್ಲ ದೇಶಗಳಲ್ಲೂ ಪಸರಿಸಲಿ ಅಂತ ನಾನು ಕೇಳ್ಕೊತೀನಿ.